ಸರ್, ಈಗ ನಿನ್ನೆ Incident ಬಗ್ಗೆ
Incident ಬಗ್ಗೆ ಗಾಯಾಳುಗಳು ಹೇಗಿದ್ದಾರೆ?
ನಿನ್ನೆ ಸಂಜೆ ಸುಮಾರು ಎಂಟೂವರೆ ಗಂಟೆ ಸಮಯದಲ್ಲಿ ಒಂದು ಅನಿರೀಕ್ಷಿತವಾದಂಥ ಘಟನೆ, ಆಕ್ಸಿಡೆಂಟಲ್ Incident ಆಯ್ತು. ಬ್ಲಾಸ್ಟಾಗಿ, ಬಲೂನಿಂಗ್ ಬ್ಲಾಸ್ಟಾಗಿ ಒಬ್ಬ ವ್ಯಕ್ತಿ ಮಾಡ್ತಿದ್ದವನು ಮರಣ ಆಗಿದ್ದಾನೆ. ಇನ್ನೂ ಇಬ್ಬರು ಸೀರಿಯಸ್ ಆಗಿದ್ದಾರೆ. ಇನ್ನೊಬ್ಬರು ಒಬ್ಬರು ನಂಜನಗೂಡವರು, ಲಕ್ಷ್ಮೀ ಮಂಜುಳಾ ಅಂತ ಬೆಂಗಳೂರವರು, ಮಂಡ್ಯದಿಂದ ಹೋಗಿ ಅಲ್ಲಿ ಅವ್ರ ಗಂಡ ಆಟೋ ಓಡಿಸ್ಕೊಂಡಿದ್ದಾರೆ. ಇನ್ನೊಬ್ಬ ರಾಣೆಬೆನ್ನೂರವರು, ಸ್ವಲ್ಪ ಕಾಲು ಕೈ ಸ್ವಲ್ಪ ಪೆಟ್ಟಾಗಿದೆ. ಸೊ ಇಬ್ಬರ ಸ್ಥಿತಿ ಸ್ವಲ್ಪ ಇನ್ನೂ ಸೀರಿಯಸ್ ಆಗಿ ಇದೆ. ಇದು ಒಂದು ಆಕ್ಸಿಡೆಂಟಲ್ Incident, ಅನಿರೀಕ್ಷಿತ ಘಟನೆ. ಸೀಸನಲ್ಲಿ ವ್ಯಾಪಾರ ಮಾಡ್ತಾರಲ್ಲ ಅವರು, ಕಾಲು ಕಾಲಕ್ಕೆ ಐಸ್ ಕ್ಯಾಂಡಿ ಮಾಡೋದು, ಇಲ್ಲಿ ಬಲೂನ್ ಮಾಡೋದು. ಆ ಬಲೂನ್ ಅವರೇ ತಯಾರು ಮಾಡಿಸ್ಕೊಳ್ತು, ಹೀಲಿಯಮ್ ಹಾಕ್ಕೊಂಡು ತಯಾರು ಮಾಡಿಕೊಂಡು ಹೊರಗಡೆ ತಂದು ಇಲ್ಲೇ ಗ್ಯಾಸ್ ಇಟ್ಕೊಂಡು ಮಾಡ್ತಿದ್ದಂಥದ್ದು. ಸೊ ಹೀಗಾಗಿ ಅದು ಸ್ಫೋಟ ಆಗಿದೆ, ಹೀಟಾಗಿ ಇದಾಗಿ ಎಕ್ಸ್ಪ್ಲೋಸ್ ಆಗಿದೆ. ಎಕ್ಸ್ಪ್ಲೋಸಲ್ಲಿ ಒಬ್ಬ ಅವನು ಸತ್ತೋಗಿದ್ದಾನೆ, ಯು ಪಿ ಅವನವನು ವ್ಯಾಪಾರ ಮಾಡ್ತಿದ್ದವನು. ಮತ್ತು ಇವರು ಇಬ್ಬರಿಗೆ ಕ್ರಿಟಿಕಲ್ ಇದೆ, ಇನ್ನೊಬ್ಬ ಬೇರೆ, ಉಳಿದವರು ಏನು ತೊಂದರೆ ಇಲ್ಲ ಇದೆ. So it is an unfortunate and incidental accident.
ನಿನ್ನೆ ಕೂಡ ಕ್ರಿಸ್ಮಸ್ ಕೂಡ ಇತ್ತು, ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಬಂದಿದ್ದರು. ಅದೊಂದು ದೊಡ್ಡ ಅವಘಡ ಸಂಭವಿಸುವಂತ ತಪ್ಪಿದೆ ಅಂತ.
ಬಹುತೇಕ ಅವರೆಲ್ಲ ಪ್ರವಾಸಿಗರು, ಪ್ರ ಮೈಸೂರಿಗೆ ಪ್ರವಾಸನೆ ಬಂದವರು. ಅವ್ರು ಲಕ್ಕಿಲಿ ನೀವು ಹೇಳ್ದಂಗೆ ದೊಡ್ಡ ಅನಾಹುತ ತಪ್ಪಿದೆ. ಬಟ್ ಅನ್ಫಾರ್ಚುನೇಟ್ ಜೀವ ಹೋಯ್ತಲ್ಲ, ಇನ್ನಿಬ್ಬರು ಕ್ರಿಟಿಕಲ್ ಆಗಿದೆ. Life is very valuable, human life is very valuable.
Saleem Saleem ಹಿನ್ನೆಲೆ ಚೆಕ್ ಮಾಡಿದ್ರ ಏನು ಅಂತ?
ಇಲ್ಲ, ಅವನು ಸೀಸನಲ್ ಬಿಸ್ನೆಸ್ ಮ್ಯಾನ್.
ಹಿಂದೆ ಐಸ್ ಕ್ಯಾಂಡಿ ಮಾಡ್ತಿದ್ದ.
ಅವನು ಐಸ್ ಕ್ಯಾಂಡಿ ಮಾಡ್ತಿದ್ದ, ಯು ಪಿಯಿಂದ ಬಂದು. ಈ ಥರ ಮೈಸೂರಲ್ಲಿ ಸುಮಾರು ಒಂದು ಸಾವಿರಾರು ಜನ ಬಂದು ವ್ಯಾಪಾರ ಮಾಡೋರಿದ್ದಾರೆ ಸೀಸನಲ್ ಅವರು.
ಬಟ್ ಈ ಥರದ ಹೀಲಿಯಂ ಗ್ಯಾಸಲ್ಲಿ ಬಲೂನ್ಗಳೆಲ್ಲ ಮಾರುವಂಥದ್ದು.
ಡಾಕ್ಟರ್, ಈಗ ಮೈಸೂರಿಗೆ ಡಾಕ್ಟರ್ ಈಗ ಮೈಸೂರಿಗೆ ಸಾಕಷ್ಟು ಸಂಖ್ಯೆಯಲ್ಲಿ ವ್ಯಾಪಾರಸ್ಥರು ಬರ್ತಾರೆ, ಅಕೌಂಟಬಿಲಿಟಿ ಇಲ್ಲ, ಯಾರು ಬರ್ತಾರೆ ಯಾರು ಹೋಗ್ತಾರೆ ಗೊತ್ತಾಗಲ್ಲ. ವ್ಯಾಪಾರಕ್ಕೆ ಅಥವಾ ಅದಕ್ಕೆ ಸ್ಟ್ರೀಮ್ ಲೈನ್ ಮಾಡುವಂತ ಕೆಲಸ ಆಗುತ್ತಾ ಅಂತ. ಹಿಂದೆ ಬಾಲಕಿದಾದಾಗ್ಲೂ ಇದೇ ತರ ಯಾರು
ಅದಷ್ಟೇ.
ಇಡೀ ದೇಶದಲ್ಲೇ ಹೋಗ್ತಾವೆ.
ಅಂತಾನೆ ಐಡೆಂಟಿಫೈ ಮಾಡಕ್ ಆಗದೆ ಇರೋಂತ ಪರಿಸ್ಥಿತಿ ಇರ್ತಾ ಇತ್ತು.
ಈಗ ಇಡೀ ದೇಶದಲ್ಲೆಲ್ಲ ಪಾಪ ಈ ಥರ ವ್ಯಾಪಾರ ಮಾಡ್ತಾ ಇರ್ತಾರೆ. ಇಲ್ಲಿ ಲಿಸ್ಟ್ ಔಟ್ ಮಾಡಿದ್ದಾರೆ, ಸುಮಾರು ಒಂದು ಸಾವಿರಕ್ಕಿಂತ ಹೆಚ್ಚು ಜನ ಸೊ ಇದರ ಸೀಸನಲ್ ಬಿಸ್ನೆಸ್ ಮಾಡೋರು ಇದ್ದಾರೆ. ಅವ್ರು ವ್ಯಾಪಾರ ಮಾಡ್ಕೋತಾರೆ, ಅವ್ರ ಜೀವನ ನಡೆಸ್ತಾರೆ, ಹೆಂಗೆ ಹೊಟ್ಟೆ ಉರಿತಾರೆ, ಈಗ ಜೀವನ ಮಾಡ್ಕೊಂಡಿದ್ದಾರೆ. But it purely it is an accidental incident.
But ಈ ಥರದಲ್ಲಿ ಗ್ಯಾಸ್ನ ತುಂಬ ಬಲೂನ್ ತುಂಬುವಂಥದ್ದು ಬಹಳಷ್ಟು ಕಡೆಗಳಲ್ಲಿ ಈಗಲೂ ಕೂಡ ಮಾರಾಟ ಮಾಡ್ತಾ ಇದ್ದಾರೆ. ಏನಾದರೂ ಎಚ್ಚರಿಕೆ ಪ್ರಿಯಾಕ್ಷನ್ ತಗೋತೀರಾ ಅಥವಾ ಬ್ಯಾನ್ ಮಾಡಿಸ್ತೀರಾ ಏನು?
ಅದು ಹೀಲಿಯಮ್ ಅಫ್ಕೋರ್ಸ್ ಇಲ್ಲಿ ಎಕ್ಸ್ಪ್ಲೋಸಿವ್, ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ಹೈಡ್ರೋಜನ್,
ನೈಟ್ರೋಜನ್,
ಸೋಡಿಯಂ ಮತ್ತು sodium hydroxide and caustic soda, ನೆಲ ತೊಳಿತೀವಲ್ಲ ಕಾಸ್ಟಿಕ್ ಸೋಡಾ ಹಾಕಿ ಕ್ಲೀನ್ ಮಾಡೋಕ್ಕೆ ಆ ಥರದ್ದು ಬಳಸಿದರೆ, ಹೀಲಿಯಮ್ ಆಗಿದ್ರೆ ಇನ್ನೂ ಹೆಚ್ಚು ಎಕ್ಸ್ಪ್ಲೋಸ್ ಆಗಿಬಿಡೋದು. ಹೀಗಾಗಿ ಆ ಥರ.
ಇದು ಏನು ಬಳಕೆ ಆಗಿರೋದು?
ಹಾಂ,
ಕಾಸ್ಟಿಕ್ ಸೋಡಾ.
ಇದು ಏನು ನೈಟ್ರೋಜನ್ ಏನು ಬಳಕೆ?
Helium Helium helium.
helium. Okay.